ಯಾಕೆ ಬದುಕಿರ್ಬೇಕು ಅನ್ನೋದು ಆ ಒಂದು ವಯಸ್ಸಿಗೆ ಬಂದ್ಬಿಡುತ್ತೆ. ಜೀವನದಲ್ಲಿ ನನ್ಗೆ ಒಂದು ಒಳ್ಳೆ ಸಂಸ್ಕೃತಿ ಸಿಗ್ಲಿಲ್ಲ, ಸಂಸ್ಕಾರ ಸಿಗ್ಲಿಲ್ಲ, ಒಳ್ಳೆ ಒಳ್ಳೆ ಹುಟ್ಟಿದ ಒಳ್ಳೆ ಊಟ ಬಟ್ಟೆ ನನಗೆ ಫ್ಯಾಮಿಲಿಯಿಂದ ಅದೇನು ಸಿಗ್ಲಿಲ್ಲ. ಆ ವಯಸ್ಸಿಗೆ ನನ್ಗೆ ಸಿಗ್ಬೇಕಾಗಿದ್ದ. ನಾನೇನ್ ತಪ್ಪು ಮಾಡ್ದೆ ಅಂತ ಈ ತರ ಅವ್ರು ಕಿತ್ಕೊಂಡ್ಬಿಟ್ರು ನನ್ನ ಜೀವನನ. ಯಾಕೆ ಇವ್ರು ಕೊಡ್ಲಿಲ್ಲ ನನಗೆ ಶಿಕ್ಷಣ, ಯಾಕೆ ಒಪ್ಕೊಳ್ಳಿಲ್ಲ ನನ್ನಂತ ನನ್ಗೆ ಯಾವಾಗ್ಲೂ ಕ್ವಶನ್ ಮಾರ್ಕ್ ಆಗಿರುತ್ತೆ ನನ್ನ ಲೈಫಲ್ಲಿ. ಇದು ನನ್ನ ನೋವು ನನಗೆ ಗೊತ್ತು. ಯಾಕಂದ್ರೆ ಜೀವನದಲ್ಲಿ ಅದೆಲ್ಲ ನಾನು ಕಳ್ಕೊಂಡ್ಮೇಲೆ ಇವತ್ತು ಒಂಟಿಯಾಗಿ ನಾನು 15 ವರ್ಷದಿಂದ ಒಂಟಿಯಾಗಿ ಜೀವನ ಮಾಡ್ತಾ ಇದೀನಿ. ನಮ್ಗೆ ಹಾಸ್ಪಿಟಲ್ ಬಂದು ಕೇಳ್ತಾರೆ ಯಾರು ಬಂದಾರೆ ನಿಮ್ ಪರವಾಗಿ ಅಂದಾಗ, ಆವಾಗ ನಮ್ಗೆ ಯಾರು ಇಲ್ಲ ಅಂದಾಗ ನಮ್ಗೆ ಅದು ಫೀಲ್ ಇದೆ ಗೊತ್ತಾ. ನನ್ನ ಜೀವನದಲ್ಲಿ ಅವೆಲ್ಲ ತುಂಬಾ ಸಲ ಫೇಸ್ ಮಾಡ್ತೀನಿ. ಯಾರು ಇಲ್ಲ ನಮ್ಗೆ, ಯಾರು ತೋರ್ಸ್ಕೊಳ್ಳಿ ನಾನು. ನಮ್ಗೆ ಏನೋ ಸಡನ್ ಆಗಿ ಏನೋ ಆಯ್ತಪ್ಪ, ಹಾರ್ಟ್ ಅಟ್ಯಾಕ್ ಆಯ್ತು, ಏನೋ ಆಯ್ತು, ಆದ್ರೆ ಯಾರು ನೋಡ್ಕೊಂತಾರೆ? ಅವು ಒಂದೇ ಒಂದ್ ಅನ್ಸುದು, ಓ ನಮ್ಮ ಆಧಾರ್ ಕಾರ್ಡ್ ಇದೆ ಅಲ್ವಾ, ಅದ್ರ ಮೇಲೆ ತಗೊಂಡೋಗಿ ಮಾಡ್ತಾರೆ ಬಿಡು, ಹಾಸ್ಪಿಟಲ್ ಅಲ್ಲಿ ಇದೆಲ್ಲ ಅದನ್ನ ತಗೊಂಡೋಗಿ ಅವರು ಆಕ್ಚುಲಿ ನಮ್ ಕುಟುಂಬಕ್ಕೆ ನಮ್ಮ ಹೆಣ ಸಲ್ಲಿಸ್ತಾರೇನೋ ಅನ್ಸ್ಬಿಡುತ್ತೆ. ಆದ್ರೂ ಆ ಹೆಣ ತಗೊಂತಾರಿಲ್ಲ ಅದು ನಮ್ಗೆ ಡೌಟ್ ಇರುತ್ತೆ. ಇವಾಗ ಒಂದ್ 10 ಜನ ನಿಂತಿರ್ತಾರ, ಹುಡುಗಿಯರು ಹುಡುಗರು ಯಾರು ನಿಂತಿರ್ತಾರ, ನಾವೊಬ್ಬರು ಇಲ್ಲ ನಡ್ಕೊಂಡ್ ಬರ್ತಿರ್ತೀವಿ. ನಮ್ ನಿಂಗ್ ತೆಳಗಡೆ ಮೇಲ್ ನೋಡಿದ್ರೆ ನಮ್ಗೆ ಎಷ್ಟು ಫೀಲ್ ಆಗುತ್ತೆ ಗೊತ್ತಾ? ಏನಕ್ಕೆ ಇವ್ರಿಗೆ ನೋಡ್ತಾರೆ, ನಾವೇನ್ ಕೋತಿಗಳ ತರ ಕಾಣ್ತಾ ಇದೀವ, ಏನೋ ಒಂಥರ ಪ್ರಾಣಿಗಳ ತರ ಕಾಣ್ತಾರೆ. ಒಂದೊಂದು ಒಳ್ಳೆ ನಾಯಿ ಹೋದ್ರೆ ಬೇಕಾದ್ರೆ ಪ್ರೀತಿ ಮಾಡ್ತಾರೆ, ಆದ್ರೆ ಮನುಷ್ಯರಿಗೆ ನಮ್ಮನ್ನು ನೋಡೋ ದೃಷ್ಟಿಕೋನ ಸರಿ ಇಲ್ಲ.
ಸೊ ಎಜುಕೇಶನ್ಗೋಸ್ಕರ ನೀವು ಹೊರಗೆ ಬರ್ತೀರಿ.
ಹೌದು. ಸೊ ಅವಾಗ ಅಲ್ಲಿಂದ ಹೊರಗಡೆ ಬರ್ತೇನೆ, ಎಜುಕೇಶನ್ ಮಾಡೋಣ ಅಂತ. ನಮ್ ಚಿಕ್ಕಪ್ಪವ್ರು ಬೆಂಗಳೂರಾಗ ಇರ್ತಾರೆ. ಸೊ ಅಟ್ಲೀಸ್ಟ್ ಎಜುಕೇಶನ್ ಇಲ್ಲಿ ಮುಗಿಸೋಣ ಅಂತ ಬರ್ತೇನೆ. ಸೊ ಇಲ್ಲಿನೂ ನನಗೆ ಅಕ್ಸೆಪ್ಟ್ನೆಸ್ ಆಗಲ್ಲ, ಇಲ್ಲಿನೂ ನಮ್ಗೆ ತುಂಬಾ ತೊಂದರೆ ಆಗುತ್ತೆ, ನಮ್ಮ ಚಿಕ್ಕಪ್ಪರಿಂದ ಅಕ್ಸೆಪ್ಟ್ ಆಗಲ್ಲ. ಆಮೇಲೆ ಓದಕ್ ಬಿಡೋದೇ ಇಲ್ಲ ಅವ್ರು ಆಕ್ಚುಲಿ. ನೀನು ಒಂಥರ ಕೆಟ್ಟದಾಗಿ ನನ್ಗೆ ಮಾತುಗಳನ್ನ ಆಡೋದು ಅದೆಲ್ಲ ತುಂಬಾ ಅಸಹ್ಯ ಅನಿಸ್ಬಿಡ್ತಾ ಇತ್ತು ಸಮ್ ಟೈಮ್ ನನಗೆ ಅದೆಲ್ಲ ಕೇಳಿದಾಗ. ಅಯ್ಯಯ್ಯೋ, ನಾನ್ ಅನ್ಸಿ ಒಂದ್ ಸಮ್ ಟೈಮ್ ಅನ್ಸ್ಬಿಡ್ತು, ಏನಪ್ಪ ನಾನು ಹುಟ್ಟಿರೋದೇ ಇಲ್ಲಿ ಮನೆಗೆ ತಪ್ಪ ಅಂತ, ಏನ್ ನಾನು ಹಿಂಗ್ ಹುಟ್ರೆ ತಪ್ಪ. ಸೊ ಇದು ನಂದೊಂದು ಜೀವನ. ನೋಡಿದ್ರಲ್ಲಿ ತಂದೆ ತಾಯಿ ಒಪ್ಕೊಳ್ಳಲ್ಲ, ನೋಡಿದ್ರೆ ಊರ್ ಜನ ಒಪ್ಕೊಳ್ಳಲ್ಲ, ಕೆಲವರು ನೋಡಿದ್ರೆ ಮಾತಾಡೋ ರೀತಿ ಸರಿ ಇಲ್ಲ, ಕೆಟ್ಟದಾಗಿ ಇಷ್ಟು ವರ್ಸ್ಟ್ ಆಗಿ ಮಾತಾಡ್ತಾರೆ. ಸೊ ಅದಾದ್ಮೇಲೆ ಅಟ್ಲೀಸ್ಟ್ ನಮ್ ಸ್ವಂತ ಅಪ್ಪನ ತಮ್ಮನೇ ಚಿಕ್ಕಪ್ಪ ಇದಾನಲ್ಲ, ಇವನ ಹತ್ರ ಜೀವನ ಮಾಡೋಣ, ಇವ್ ನನ್ಗೆ ಶಾಲೆ ಕಲಿಸ್ತಾನೆ, ಸ್ಕೂಲ್ ಕಲಿಸ್ತಾನಂದ್ರೆ ಅವನು ಅದನ್ನ ಒಪ್ಕೊಳ್ಳಲ್ಲ ಅಂತಂದಾಗ ಅವಾಗ ಏನಾಗ್ಬಿಡುತ್ತೆ, ಮನುಷ್ಯ ನಾವು ಯಾಕೆ ಬದುಕಿರ್ಬೇಕು ಅನ್ನೋದು ಆ ಒಂದು ವಯಸ್ಸಿಗೆ ಬಂದ್ಬಿಡುತ್ತೆ. ಅಂದ್ರೆ 13ರಿಂದ 14 ವರ್ಷ ನಮ್ದು ಏನ್ ವಯಸ್ಸು, ಮೆಚುರಿಟಿ ಮೈಂಡ್ ನಮ್ದು. ಇನ್ನು ಏನ್ ಯಾರು ಏನ್ ಕಲಿಸ್ತಾರೆ ಅದನ್ನ ಕಲಿಯಂತ ಮೈಂಡ್. ಒಂದು ಒಳ್ಳೇದನ್ನ ಕಲಿಸ್ರೆ ಒಳ್ಳೇದು ಕಲಿಯೋದು, ಒಂದು ಸಂಸ್ಕೃತಿ ಕಲಿಸ್ರೆ ಸಂಸ್ಕೃತಿ ಕಲಿಯೋದು, ಒಂದು ಕೆಟ್ಟದನ್ನ ಕಲಿತ್ರೆ ಡೆಫಿನೆಟ್ಲಿ ಆ ಟೈಮಲ್ಲಿ ಮಕ್ಳು ಕೆಟ್ಟದನ್ನೇ ಕಲಿತಾರೆ. ಸೊ ನನ್ನ ಜೀವನದಲ್ಲಿ ಅದು ಯಾವ್ದು ನನ್ಗೆ ಸಿಗ್ಲೇ ಇಲ್ಲ. ಸೊ ನಾನಾಗ್ ನಾನು ಹೋಗಿ ಬೇಕು ಅಂತ ಅಂದ್ರೂ ನನಗೆಲ್ಲೋ ಒಂದ್ ಕಡೆ ಅದು ದೂರ ತಳ್ಳುವಂತ ಕೆಲಸ ಆಯ್ತು. ಸೊ ನಾನು ಇಷ್ಟಪಟ್ಟು ನನ್ನ ಜೀವನದಲ್ಲಿ ನನ್ಗೇನು ಸಿಕ್ಕಿಲ್ಲ, ಅದು ನನ್ಗೆ ಎಲ್ಲೋ ಒಂದ್ ಕಡೆ ಸಮ್ ಟೈಮ್ ತುಂಬಾ ನೋವಾಗುತ್ತೆ ಅದೆಲ್ಲ ನೆನ್ಸ್ಕೊಂಡ್ರೆ. ನಮ್ ಚಿಕ್ಕಪ್ಪ ಅಕ್ಸೆಪ್ಟ್ ಮಾಡಲ್ಲ. ಸೊ ಅದಾದ್ಮೇಲೆ ನನಗೆ ಮತ್ತೆ ಇವ್ರ ಜೊತೆ ಇರ್ಬೇಕಂತ ಮನ್ಸೇ ಬರಲ್ಲ, ಇವ್ರನ್ನ ಬಿಟ್ಬಿಡೋಣ ಅಂತ ಹೇಳ್ಬಿಟ್ಟು ಒಂದು 14-15 ವರ್ಷ ಆಗ್ಬಿಟ್ಟಿತ್ತು ನನ್ಗೆ ಅವಾಗ್ಲೇ. ಸೊ ಅದಾದ್ಮೇಲೆ ಇವ್ರನ್ನ ಬಿಡ್ತೀನಿ ನಾನು. ಬಿಟ್ಟು ನಾನು ನಮ್ಮ ಸಮುದಾಯ ಜೊತೆ ಸೇರ್ಕೊಂತೀನಿ. ನಮ್ಮ ಸಮುದಾಯ ಸೇರ್ಕೊಂಡ್ಮೇಲೆ ಅವ್ರ ಜೊತೆಗೆ ನನ್ನ ಲೈಫ್ ನ ಲೀಡ್ ಮಾಡಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಅಂದ್ರೆ ಫ್ಯಾಮಿಲಿಯಿಂದ ಟೋಟಲಿ ನಾನು ಹಿಂದುಳ್ಕೊಂತೀನಿ.
ಡಿಟ್ಯಾಚ್ಡ್ ಆಗ್ತೀರಿ.
ಹಾ, ಹಿಂದುಳ್ಕೊಂತೀನಿ.
ಎಲ್ಲರೂ ಚರಿತಾ, ನಾವು ಆಗ್ಲಿ, ತುಂಬಾ ಜನ ಈಗ ನಾವೆಲ್ಲ ಯೋಚನೆ ಮಾಡೋದು, ತುಂಬಾ ಚೆರಿಶ್ ಮಾಡೋದು ನಮ್ ಚೈಲ್ಡ್ಹುಡ್ ಮೆಮೊರೀಸ್ನ. ನಮ್ ಚೈಲ್ಡ್ಹುಡ್ ಹಿಂಗಿತ್ತು, ಹಂಗಿತ್ತು, ನಾವ್ ಹಿಂಗ್ ಮಾಡ್ತಿದ್ವಿ, ಹಿಂಗ್ ಆಟ ಆಡ್ತಿದ್ವಿ ಅಂತ. ಎಲ್ಲೋ ಆ ಚೈಲ್ಡ್ಹುಡ್ ನಿಮ್ಗೆ ಸಿಗ್ಲಿಲ್ಲ ಅಂತ ಒಂದ್ ಬೇಜಾರಿದ್ಯಾ?
ಹಾ, ಏನಾಗುತ್ತಂದ್ರೆ ಇವಾಗ ಒಂದ್ ಮಗು ಹುಟ್ಟಿದ ತಕ್ಷಣನೇ ನಾವು ಗಂಡು ಹೆಣ್ಣಂತ ಡಿಕ್ಲೇರ್ ಮಾಡ್ಬಿಡ್ತೀವಿ, ಡಿಸೈಡ್ ಮಾಡ್ಬಿಡ್ತೀವಿ. ನಾನು ಎಲ್ಲ ತಂದೆ ತಾಯಿ ರಿಕ್ವೆಸ್ಟ್ ಮಾಡೋದೇನಂದ್ರೆ, ಮಕ್ಕಳು ಹುಟ್ಟಿದ ತಕ್ಷಣ ನಿಮ್ ಮಕ್ಕಳಾಗಿ ಟ್ರೀಟ್ ಮಾಡಿ. ನಿಮ್ ಬೇಕಾದ ಹೆಸರನ್ನ ನೀವು ಇಡ್ತೀರಾ. ಗಂಡು ಮಗು ಹುಟ್ಟಿದ್ರೆ ಒಂದು ಆಕಾಶ ಅಂತ ಇಡ್ತರು, ಹೆಣ್ಮಗಳು ಹುಟ್ಟಿದ್ರೆ ಒಂದು ಬೃಂದು ಅಂತ ಇಡ್ತರು, ಬಿಂದ್ಯ ಅಂತ ಇಡ್ತರು, ಸಮಥಿಂಗ್ ಏನಾದ್ರೂ ಇಡ್ತಿರೋ, ನಿಮ್ ಬೇಕಾದ ಹೆಸ್ರು ಲಕ್ಷ್ಮಿ ಅಂತ ಇಡ್ತರು, ಇಡ್ತೀರಾ. ಆದ್ರೆ ಇಟ್ಟು ನಿಮ್ಗೆ ಹೆಸರು ಬೇಕಾದದನ್ನ ನೀವು ಕರ್ಕೊಳ್ಳಿ, ಪರವಾಗಿಲ್ಲ, ಬೇಸರ ಇಲ್ಲ. ಆದ್ರೆ ನೀವು ಆ ಮಕ್ಕಳಿಗೆ ಕೆಲವೊಂದು ಪಾಠ ಕಲಿಸ್ತೀರ ಗೊತ್ತಾ, ನೀನ್ ಗಂಡ್ ಮಗು, ನೀನ್ ಹಿಂಗೆ ಇರ್ಬೇಕು, ನೀನ್ ಗಂಡಸ್ತರನೇ ಮಾತಾಡ್ಬೇಕು, ನೀ ಹೆಣ್ಣು ಮಗು, ನೀ ಹಿಂಗೆ ಇರ್ಬೇಕು ಅಂತ ಜೆಂಡರ್ನ ನೀವು ಡಿಸೈಡ್ ಮಾಡ್ಬೇಡಿ ಮಕ್ಕಳಿಗೆ. ಯಾಕಂದ್ರೆ ಮಕ್ಕಳಿಗೆ ಒಂದು ಮೆಚುರಿಟಿ ಮೈಂಡ್ ಅಂತ ಇರುತ್ತೆ. 13ರಿಂದ 14 ವರ್ಷ ಬಂದ ತಕ್ಷಣ ಅದೊಂದು ಮೆಚುರಿಟಿ ಮೈಂಡ್. ಸೊ ಈಗ ಸ್ಕೂಲ್ ಹೋಗೋ ಮಗುನ ತಗೊಂಡೋಗಿ ನೀವು ಕಾಲೇಜ್ಗೆ ಹಚ್ಚಿದ್ರೆ ಓದ್ತಾನ ಅವನು? ಓದ್ತಾಳ? ಇಲ್ಲ. ಆ ಏಜ್ಗೆ ಆ ಕ್ಷಣಕ್ಕೆ ಏನ್ ಕೊಡ್ಬೇಕು ಮಕ್ಳಿಗೆ ಅದನ್ನೇ ಕೊಡ್ಬೇಕು. ನೀವು ಆ ವಯಸ್ಸಿಗೆ ಕಲಿಸ್ಬೇಕಾಗಿರೋದು ಏನ್ ಗೊತ್ತಾ? ಇಲ್ಲ, ನೀವಿಬ್ರು ಒಂದೇ, ನೀವು ಗಂಡಾಗ್ಲಿ ಹೆಣ್ಣಾಗ್ಲಿ ನೀವು ಮಕ್ಕಳು ನನ್ ಮಕ್ಕಳು, ನೀವು ಎಲ್ಲೇ ಶಾಲೆ ಕಲಿಬೇಕು, ಎಲ್ರಿಗೂ ರೆಸ್ಪೆಕ್ಟ್ ಕೊಡ್ಬೇಕು. ಈ ತರ ಕಲ್ಸಲ್ಲ ಮಕ್ಕಳಿಗೆ. ಎಷ್ಟೋ ಹಳ್ಳಿಗಳ ಕಡೆ ನೋಡಿ, ಏಯ್ ನೀ ಗಂಡ್ ಮಗು, ಅವ್ನ್ ಗಂಡ್ ಮಗು ಇರ್ತಾನೆ ಕುಂದ್ರಿ, ಹೆಣ್ಮಗು ನೀ ಇಲ್ಲಿ ಕುಂದ್ರು. ಈ ತಾರತಮ್ಯ ಇದೆ ಗೊತ್ತಾ? ಈ ತಾರತಮ್ಯ ಇರಬಾರ್ದು ಮನುಷ್ಯನ್ಗೆ. ಈ ತಾರತಮ್ಯದಿಂದಾನೇ ಮಕ್ಕಳ ಮೈಂಡ್ ಹಾಳಾಗೋದು. ಮಕ್ಕಳು ಅವಾಗ ಏನಾಗುತ್ತೆ, ಅವಾಗ ಅದ್ರಲ್ಲಿ ಯಾರೋ ಒಂದ್ ನನ್ನಂತ ಮಗು ಹುಟ್ಟಿತಪ್ಪ ಅದೇ ಮನೇಲಿ. ಇವಾಗ ನನ್ನ ಪದೇ ಪದೇ ನನ್ನ ಗಂಡು ಅಲ್ಲ ಗಂಡು ಅಲ್ಲ ಅಂತ ನನಗ್ ಗೊತ್ತಿರುತ್ತೆ. ನೀನ್ ಗಂಡು ಗಂಡು ಅಂತ ನೀವು ಒತ್ತಿ ಒತ್ತಿ ನಮ್ಗೆ ನೀನ್ ನನ್ ಚಡ್ಡಿ ಹಾಕಕ್ಕೆ ಇಷ್ಟ ಇರೋದ್ರೆ ಚಡ್ಡಿ ಹಾಕಿಸ್ದಾಗ ಸೊ ಏನಾಗುತ್ತೆ, ಆ ಮಗು ಎಷ್ಟು ಇದನ್ನ ಹಿಂಸೆ ತಡ್ಕೊಂತದೆ. ಒಂದಲ್ಲ ಒಂದಿನ ರಿಯಾಲಿಟಿ ಹೊರಗಡೆ ಬರ್ಬೇಕು. ಅದಕ್ಕೆ ನೀವೇನ್ ಮಾಡ್ಬೇಕು, ತಂದೆ ತಾಯಿ ಆದವರು ಒಂದ್ 14 ವರ್ಷವರೆಗೂ ಕಂಟ್ರೋಲ್ ಇಟ್ಕೋಬೇಕು ನಿಮ್ಮ ಮೈಂಡ್ ಸೆಟ್ ನ. ನಮ್ಮ ಮಕ್ಕಳನ್ನ ಅದನ್ನ ಟ್ರೀಟ್ ಮಾಡ್ಬೇಕು ನೀವು. ಅದಾದ್ಮೇಲೆ ಮಗುನ್ ಕೇಳ್ಬೇಕು, ಯಾಕೆ ನೀನ್ ನಡೀತದೆ, ವ್ಯತ್ಯಾಸ ಬಂದಾಗ ಡೆಫಿನೆಟ್ಲಿ ಕ್ವಶನ್ ಮಾಡ್ಬೇಕು. ನಿಮ್ಗೆ ಯಾಕೋ ವ್ಯತ್ಯಾಸ ಇದೆ, ಯಾಕೆ ಹಿಂಗ್ ನಡೀತದೆ ಅಂದಾಗ ಆ ಮಗು ಹೇಳುತ್ತೆ ಪ್ರೀತಿಯಿಂದ ಕೇಳಿದ್ರೆ, ಯಾಕೋ ನನ್ನಲ್ಲಿ ಇಲ್ಲಮ್ಮ, ನೀನ್ ಹಾಕಿರೋ ಪ್ಯಾಂಟ್ ಶರ್ಟ್ ನನಗೆ ಇಷ್ಟ ಆಗ್ತಾ ಇಲ್ಲ, ನನಗೆ ತಂಗಿ ತರ ಹಾಕೋಬೇಕು, ಇಲ್ಲ ಅಕ್ಕನ ತರ ಹಾಕೋಬೇಕು, ಇಲ್ಲ ತರ ಏನೋ ಉಟ್ಕೋಬೇಕು, ನನಗೆ ಕೈಗೆ ಬಳೆ ಹಾಕೋಬೇಕು, ಕುಂಕುಮ ಇಟ್ಕೋಬೇಕು ಅನ್ನೋದಾಗ ಅವಾಗ ಕೇಳ್ಬೇಕು, ಹೌದಾ ನಿನಗೆ ಬದಲಾವಣೆ ಅನಿಸ್ತಾ ಇದೆಯಾ ಅಂದಾಗ ನೀವು ಡಾಕ್ಟರ್ ಹತ್ರ ಕರ್ಕೊಂಡೋಗಿ ಏನಾರು ಹಾರ್ಮೋನ್ಸ್ ಇಂಬ್ಯಾಲೆನ್ಸ್ ಆಗಿದೆ ಚೆಕ್ ಮಾಡಿಸಿ. ಆಮೇಲೆ ಹೌದು ಮಗು ಇದೆಲ್ಲ ಗಂಡು ಮಗು ನೋಡಕ್ ಮಾತ್ರ ಹೆಸರು ಗಂಡು ಮಗು ಆಗಿ ಹುಟ್ಟಿದೆ, ಬಟ್ ಎಲ್ಲ ರಿಯಾಲಿಟಿ ಬಂದ್ಬಿಟ್ಟು ಹೆಣ್ಣು ಮಗು ಅಂತ ಅವ್ನು 90% ಹಾರ್ಮೋನ್ಸ್ ಹೆಣ್ಣಿನ ಭಾವನೆ ಇದ್ದಾಗ ಡೆಫಿನೆಟ್ ಅಕ್ಸೆಪ್ಟ್ ಮಾಡ್ಬೇಕು ಅದನ್ನ. ಸೊ ಅಕ್ಸೆಪ್ಟ್ ಮಾಡಲ್ಲ ಯಾರೇ ಆಗ್ಲಿ, ಒಪ್ಕೊಳ್ಳಲ್ಲ. ಅಯ್ಯೋ ಇಲ್ಲ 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 ಹೊಡಿತಾರೆ, ಆಮೇಲೆ ಕೆಲವರು ಇಮರ್ನ್ಸ್ ಸೇರಿಸ್ತಾರೆ ಮಕ್ಕಳು, ಆಮೇಲೆ ಇದೇನ ಕ್ಲಾಸ್ಗಳಿಗೆ ಸೇರಿಸ್ಬಿಡ್ತಾರೆ, 2 ತಿಂಗಳು ಹಾಕ್ಬಿಡ್ತಾರೆ ಅವಕ್ಕೆಲ್ಲ.
ಹಿಂಗೆ ನೀವು ಹಿಂಗೆ ಅಂತ ಹೇಳ್ಬಿಟ್ಟು ಏನೇ ಮಾಡಿದ್ರು ನಾನು ನಾನಲ್ಲ ಅಂದಾಗ ಅಲ್ಲಿ ಹೆಂಗ್ ಬದುಕ್ತೀನಿ?
ಹ್ಮ್
ನಾನ್ ನಾನಾಗೆ ಬದುಕಕ್ತಾನೆ ಇಷ್ಟಪಡ್ತೀನಿ. Charitha Konkal ಅಂದ್ರೆ Charitha Konkal ಆಗಿ ಬದುಕಕ್ಕೆ ಇಷ್ಟಪಡ್ತಾರೆ. ನಾನು ಯಾರೋ ಒಂದು ಇನ್ನು ಅನ್ಯನ್ಯ ವ್ಯಕ್ತಿಯಾಗಿ ಬೇರೆ ವ್ಯಕ್ತಿಯಾಗಿ ಬದುಕಂದ್ರೆ ಬದುಕಕ್ಕೆ ಸಾಧ್ಯನಾ? ಸಾಧ್ಯ ಇಲ್ಲ. ಸೊ ಇದು ರಿಯಾಲಿಟಿ. ಸೊ ಮಕ್ಕಳಿಗೆ ಆ ವಯಸ್ಸಿಗೆ ಬರೋವರೆಗೂ ಬಿಡಬೇಕು, ಅಕ್ಸೆಪ್ಟ್ ಮಾಡ್ಬೇಕು. ನನ್ನ ಜೀವನದಲ್ಲಿ ಅದನ್ನ ಅಕ್ಸೆಪ್ಟ್ನೆಸ್ ಆಗ್ಲಿಲ್ಲ, ತಂದೆ ತಾಯಿ ಒಪ್ಕೊಳ್ಳಿಲ್ಲ. ಆಮೇಲೆ ನಾನು ಹಿಂಗೆ ಅಲ್ಲ ಅಲ್ಲ ಅಂತ ನಾನು 20 ಸಲ ಹೇಳಿದ್ರು, 100 ಸಲ ಹೇಳಿದ್ರು ಅವ್ರು ಯಾರಿಗೆ ಆ ಕನುಕರೆ ಬರ್ಲಿಲ್ಲ. ಇವತ್ತು ನಾನು ತುಂಬಾ ಮಿಸ್ ಮಾಡ್ಕೊಳ್ಳೋದೇನಂದ್ರೆ ನನ್ನ ಸ್ಕೂಲ್ ಲೈಫ್.
ಹ್ಮ್
ನನಗೆ ಯಾಕೆ ಮಿಸ್ ಮಾಡ್ಕೊಂಡೆ ಅಂದ್ರೆ, ಬೇರೆ ಮಕ್ಕಳೆಲ್ಲ ಸ್ಕೂಲ್ಗೆ ಹೋಗ್ಬೇಕಾದ್ರೆ ಅಯ್ಯೋ ನಾನ್ ಕಳ್ಕೊಂಡ್ಬಿಟ್ನಲ್ಲ ಅನ್ಸ್ಬಿಡುತ್ತೆ. ಸ್ಕೂಲ್ ಫ್ರೆಂಡ್ಸ್ ಕಳ್ಕೊಂಡೆ, ಆಮೇಲೆ ಫ್ಯಾಮ್ಲಿ ಕಳ್ಕೊಂಡೆ, ಆಮೇಲೆ ನಾನು ಎಜುಕೇಶನ್ ತುಂಬಾ ಮಿಸ್ ಮಾಡ್ಕೊಂತೀನಿ, ಆಮೇಲೆ ಕಾಲೇಜ್ ಲೈಫ್ ಕಳ್ಕೊಂಡೆ. ನನಗೆ ಫ್ರೆಂಡ್ಸ್ ಅಂತ ನನ್ನ ಜೀವನದಲ್ಲಿ ಬರ್ಲೇ ಇಲ್ಲ ನನಗೆ ಫ್ರೆಂಡ್ಸ್ ಅಂತ. Because ನಿಮ್ಗಾದ್ರೆ ಅಟ್ಲೀಸ್ಟ್ ಏನಾಗುತ್ತೆ ಅಂದ್ರೆ, ನಿಮ್ಗೆ ಸ್ಕೂಲ್ ಫ್ರೆಂಡ್ಸ್ ಅಂತ ನೀವ್ ಹೇಳ್ಕೊಂತೀರಿ ಎಲ್ಲಾದ್ರೂ ಸಿಕ್ಕಾಗ, ಆಮೇಲೆ ಎಲ್ಲಾದ್ರೂ ಸಿಕ್ಕರೆ ನಿಮ್ ಕಾಲೇಜ್ ಫ್ರೆಂಡ್ಸ್ ಅಂತ ಹೇಳ್ತಾರೆ, ಇಲ್ಲ ಡಿಗ್ರಿ ಫ್ರೆಂಡ್ಸ್ ಅಂತ ಹೇಳ್ತಾರ, ಇಲ್ಲ ನಾವೆಲ್ಲ ಹಿಂಗೆ ಟ್ರೈನಿಂಗ್ ಮಾಡಿದೀವಿ ಆ ತರ ಫ್ರೆಂಡ್ಸ್ ಅಂತ ಹೇಳ್ತಾರೆ. ಬಟ್ ನನ್ನ ಜೀವನದಲ್ಲಿ ನನ್ಗೆ ಒಂದು ಒಳ್ಳೆ ಸಂಸ್ಕೃತಿ ಸಿಗ್ಲಿಲ್ಲ, ಸಂಸ್ಕಾರ ಸಿಗ್ಲಿಲ್ಲ, ಒಳ್ಳೆ ಒಳ್ಳೆ ಹುಟ್ಟಿದ ಒಳ್ಳೆ ಊಟ ಬಟ್ಟೆ ನನ್ಗೆ ಫ್ಯಾಮಿಲಿಯಿಂದ ಅದೇನು ಸಿಗ್ಲಿಲ್ಲ ಆ ವಯಸ್ಸಿಗೆ ನನ್ಗೆ ಸಿಗ್ಬೇಕಾಗಿದ್ದ. ಆಮೇಲೆ ಶಿಕ್ಷಣ ಸಿಗ್ಲಿಲ್ಲ, ಅವೆಲ್ಲ ತುಂಬಾ ಫ್ರೆಂಡ್ಸ್ ಸಿಗ್ಲಿಲ್ಲ, ಫ್ಯಾಮಿಲಿ ಸಿಗ್ಲಿಲ್ಲ, ರಿಲೇಶನ್ಶಿಪ್ ನನ್ಗೆ ಯಾವ್ದು ಸಿಗ್ಲಿಲ್ಲ. ಹಿಂಗೆ ಮಕ್ಕಳಾದ್ರೆ ಹಿಂಗ್ ಬದುಕ್ಬೇಕು, ಇದನ್ನ ಹ್ಯಾಪಿಯಾಗಿ ಫೀಲ್ ಮಾಡ್ಬೇಕನ್ನೋದು ನನ್ನ ಜೀವನದಲ್ಲಿ ಸಂಪೂರ್ಣವಾಗಿ ಕಳ್ಕೊಂಡೆ ನಾನು. ಸೊ ಅದು ಇವಾಗ್ಲೂ ನನ್ಗೆ ಎಷ್ಟೋ ಸಲ ಇದೆಲ್ಲ ನೆನ್ಸ್ಕೊಂಡಾಗ, ಒಂಟಿಯಾಗಿದ್ದಾಗ ನಮ್ಗೆ ಅನಿಸ್ತದೆ, ಅಯ್ಯೋ ನಾನು ಇದೆಲ್ಲ ಹೆಂಗ್ ಕಳ್ಕೊಂಡ್ಬಿಟ್ಟೆ, ನನ್ಗೆ ಯಾಕೆ ಹೀಗ್ ಮಾಡ್ಬಿಟ್ರು ಇವರೆಲ್ಲ, ನಾನೇನ್ ತಪ್ಪು ಮಾಡ್ದೆ ಅಂತ ಈ ತರ ಅವ್ರು ಕಿತ್ಕೊಂಡ್ಬಿಟ್ರು ನನ್ನ ಜೀವನನ, ಯಾಕೆ ಇವ್ರು ಕೊಡ್ಲಿಲ್ಲ ನನ್ಗೆ ಶಿಕ್ಷಣ, ಯಾಕೆ ಒಪ್ಕೊಳ್ಳಿಲ್ಲ ನನ್ನಂತ ನನ್ಗೆ ಇವಾಗ್ಲೂ ಕ್ವಶನ್ ಮಾರ್ಕ್ ಆಗಿರುತ್ತೆ ನನ್ನ ಲೈಫಲ್ಲಿ. ಇವತ್ತು ನಾನು ರಾಜಕೀಯದಲ್ಲಿ ಇದೀನಿ ಅನ್ನೋದಲ್ಲ, ಆ ಕ್ಷಣಕ್ಕೆ ಆ ಮಗುಗೆ ಏನು ಸಿಗ್ಬೇಕು ಅದು ಸಿಕ್ಕಿದ್ರೆ ತಾನೇ ಹ್ಯಾಪಿ ಫೀಲ್ ಆಗ್ ಸಾಧ್ಯ. ಇವತ್ತು ನನಗೆ ಎಲ್ಲೋ ಒಂದ್ ಕಡೆ ನನ್ಗೆ ಫುಲ್ ಫೀಲ್ ಅನ್ಸಲ್ಲ, ನನಗೆ ಜೀವನದಲ್ಲಿ ನಾನು ಏನೋ ಕಳ್ಕೊಂಡಿದೀನಿ ಅನ್ನೋದೇ ನನಗೆ ತುಂಬಾ ಫೀಲಿಂಗ್ಸ್ ಅಲ್ಲಿ ಇರ್ತೀನಿ ನಾನು ಯಾವಾಗ್ಲೂ ಆ ವಿಷಯದಲ್ಲಿ. ಅದಕ್ಕೆ ಯಾವಾಗ್ಲೂ ನಾನು ತುಂಬಾ ಜನಕ್ಕೆ ರಿಕ್ವೆಸ್ಟ್ ಮಾಡ್ತೀನಿ, ಇವಾಗ ಯಾರೋ ಒಬ್ರು ತಪ್ಪು ಮಾಡೋ ಮಂಗಳಮುಖಿಂದ ನೀವು 10 ಜನಕ್ಕೆ ಬೆಳ್ಳಿ ತೋರಿಸ್ಬೇಡಿ. ಯಾರು ತಪ್ಪು ಮಾಡಿದ್ರೆ ಕಾನೂನು ಇದೆ, ಶಿಕ್ಷೆ ಆಗುತ್ತೆ. ಸೊ ಇಲ್ಲ ಇವ್ ಯಾರೋ ಒಬ್ರು ವರ್ಕ್ ಮಾಡ್ತಾ ಅಂದ್ರೆ ಎಲ್ಲ ಮಕ್ಕಳು ಸೆಕ್ಸ್ ವರ್ಕ್ ಆಗ ಸಾಧ್ಯ ಇಲ್ಲ. ಯಾರೋ ಒಬ್ರು ಬಿಗಿಂಗ್ ಮಾಡ್ತಾರೆ, ಭಿಕ್ಷಾಟನೆ ಮಾಡ್ತಾರೆ, ಎಲ್ಲ ಮಕ್ಕಳ ಮಂಗಳಮುಖಿಯರು ಭಿಕ್ಷಾಟನೆ ಮಾಡಕ್ ಸಾಧ್ಯ ಇಲ್ಲ. ಸೊ ಒಪ್ಕೊಳ್ಳಿ, ನೀವು ಒಳ್ಳೆ ಎಜುಕೇಶನ್ ಕೊಟ್ಟು ಮಕ್ಕಳನ್ನ ಅಕ್ಸೆಪ್ಟ್ ಮಾಡಿದ್ರೆ ಅವರು ನಿಮ್ಮಲ್ಲಿ ಒಬ್ರು ಮಗುವಾಗಿ ಬದುಕ್ತಾರೆ, ಅವ್ರು ಒಳ್ಳೆ ತಂದ ಲೈಫ್ ಲೀಡ್ ಮಾಡಕ್ ಆಸೆ ಪಡ್ತಾರೆ. ಸೊ ಇವತ್ತು ನನ್ನ ನೋವು ನನಗೆ ಗೊತ್ತು, ಯಾಕಂದ್ರೆ ಜೀವನದಲ್ಲಿ ಅದೆಲ್ಲ ನಾನು ಕಳ್ಕೊಂಡ್ಮೇಲೆ ಇವತ್ತು ಒಂಟಿಯಾಗಿ ನಾನು 15 ವರ್ಷದಿಂದ ಒಂಟಿಯಾಗಿ ಜೀವನ ಮಾಡ್ತಾ ಇದೀನಿ. ಒಂಟಿಯಾಗಿ ಜೀವನ ಮಾಡಿದ್ರೆ ಯಾವಾಗಲೂ ಒಬ್ರು ಬೇಕು, ಅಪ್ಪ ಬೇಕು, ಅಮ್ಮ ಬೇಕು, ಅಣ್ಣ ಬೇಕು, ತಮ್ಮ ಬೇಕು, ಯಾರೋ ಒಬ್ರು ನಮ್ ಜೀವನದಲ್ಲಿ ಬೇಕು ಅನ್ನೋದು ನಮ್ಗೆ ಆಸೆ ಇರುತ್ತೆ. ಈ ಸಡನ್ ಆಗಿ ನನ್ಗೊಂದು ಹೊಟ್ಟೆ ನೋವು ಬಂತಪ್ಪ, ಏನೋ ಒಂದು ಮೈ ಹುಷಾರಿಲ್ಲಪ್ಪ ಅಂತಂದಾಗ ಸಮ್ ಟೈಮ್ ನಮ್ಮಲ್ಲಿ ಕಾರ್ ಇದ್ರು ನಾವು ಕಾರ್ ತಗೊಂಡೋಗಲ್ಲ ಅಂತ ಸಿಚುವೇಶನ್. ಅವಾಗ ಏನ್ ಮಾಡ್ತೇವೆ, ಕ್ಯಾಬಲ್ಲಿ ಹೋಗ್ತೇವೆ, ಹಾಸ್ಪಿಟ್ಲ್ಗೆ ಅಡ್ಮಿಟ್ ಆಗ್ತೇವೆ. ನಮ್ಗೆ ಹಾಸ್ಪಿಟ್ಲಲ್ಲಿ ಬಂದು ಕೇಳ್ತಾರೆ ಯಾರು ಬಂದಾರೆ ನಿಮ್ ಪರವಾಗಿ ಅಂದಾಗ, ಅವಾಗ ನಮ್ಗೆ ಯಾರು ಇಲ್ಲ ಅಂದಾಗ ನಮ್ಗೆ ಅದು ಫೀಲ್ ಇದೆ ಗೊತ್ತಾ. ನನ್ನ ಜೀವನದಲ್ಲಿ ಅವೆಲ್ಲ ತುಂಬಾ ಸಲ ಫೇಸ್ ಮಾಡ್ತೀನಿ.
ಯಾರು ಇಲ್ಲ ನಮ್ಗೆ, ಯಾರು ತೋರ್ಸ್ಕೊಳ್ಳಿ ನಾನು? ನನ್ನ ಅಣ್ಣನ್ ತೋರ್ಸ್ಕೊಳ್ಳ, ತಮ್ಮನ್ ತೋರ್ಸ್ಕೊಳ್ಳ, ಫ್ರೆಂಡ್ಸ್ ತೋರ್ಸ್ಕೊಳ್ಳ, ಫ್ಯಾಮಿಲಿ ತೋರ್ಸ್ಕೊಳ್ಳ, ಯಾರು ತೋರ್ಸಕ್ಕಾಗುತ್ತೆ? ಯಾರು ಇಲ್ಲ ಅಂತ ಫೀಲ್ ಇದೆ ಎಲ್ಲರಿಗೂ. ಯಾರೋ ಈ ತರ ಹಾಸ್ಪಿಟಲ್ ಬಂದು ಕೇಳಿದಾಗ ನಿಮ್ ಪರವಾಗಿ ಯಾರು ಬಂದ್ರಂತ, ನಮ್ಗೆ ಯಾರು ಬಂದಿಲ್ಲ ಅಂದಾಗ ನಾನು ತುಂಬಾ ಅದ್ರ ಅವರು ತುಂಬಾ ಬೇಜಾರ್ ಪಟ್ಕೊಂಡ್ರು ಪಾಪ. ಆಮೇಲೆ ಅವರೇ ಹೇಳ್ತಾರೆ ಹಾಸ್ಪಿಟಲ್ ನಾವಿದೀವಿ, ಅಳ್ಬೇಡಿ ಅಳ್ಬೇಡಿ ಅಂತ. ನಿಜ ಅಲ್ವಾ? ಇವಾಗ ನಮ್ಗೆ ಏನೋ ಸಡನ್ ಆಗಿ ಏನೋ ಆಯ್ತಪ್ಪ, ಹಾರ್ಟ್ ಅಟ್ಯಾಕ್ ಆಯ್ತು, ಏನೋ ಆಯ್ತು, ಆದ್ರೆ ಯಾರು ನೋಡ್ಕೊಂತಾರೆ? ಅವು ಒಂದೇ ಒಂದ್ ಅನ್ಸುದು, ಓ ನಮ್ಮ ಆಧಾರ್ ಕಾರ್ಡ್ ಇದೆ ಅಲ್ವಾ, ಅದ್ರ ಮೇಲೆ ತಗೊಂಡೋಗಿ ಮಾಡ್ತಾರೆ ಬಿಡು, ಹಾಸ್ಪಿಟಲ್ ಅಲ್ಲಿ ಇದೆಯಲ್ಲ ಅದನ್ನ ತಗೊಂಡೋಗಿ ಅವರು ಆಕ್ಚುಲಿ ನಮ್ ಕುಟುಂಬಕ್ಕೆ ನಮ್ ಹೆಣ ಸಲ್ಲಿಸ್ತಾರೇನೋ ಅನ್ಸ್ಬಿಡುತ್ತೆ. ಆದ್ರೂ ಆ ಹೆಣ ತಗೊಂತಾರಿಲ್ಲ ಅದು ನಮ್ಗೆ ಡೌಟ್ ಇರುತ್ತೆ. ಫ್ಯಾಮಿಲಿಗಳು ಅದು ನಮ್ಮ ಹೆಣನ ಅಕ್ಸೆಪ್ಟ್ ಮಾಡ್ತಾರಿಲ್ಲ ಅಂದ್ರೆ ಡೌಟ್ ಇರುತ್ತೆ. ಯಾರಿಗ್ ಗೊತ್ತು, ಕೆಲವೊಂದ್ ಘಟನೆ ನಡೆದನ್ನ ನನ್ ಕಣ್ಣಾರ ನೋಡಿದಾಗ ನಮ್ ಸಮುದಾಯದವ್ರು ಕೆಲವು ಸತ್ತಾಗ ಅವ್ರಿಗೆ ಸಾಕಿರ್ತಾರೆ, ಅಣ್ಣನ ಮಕ್ಳು ತಮ್ಮನ ಮಕ್ಳು ಅಂತ ಒಳ್ಳೆ ಶಿಕ್ಷಣ ಕೊಟ್ಟಿರ್ತಾರೆ. ಸೊ ಅದೆಲ್ಲ ಆಗಿರುತ್ತೆ. ಅದೆಲ್ಲ ಆದ್ರೂ ಕೂಡ ಅವ್ರು ಸತ್ತಾಗ ಹಿಂಗೆ ಫೋನ್ ಮಾಡ್ತೀವಿ ನಾವ್, ಹಿಂಗ ಆಗಿದೆ ಸತ್ತಿದ್ದಾರೆ ತಗೊಂಡೋಗಿ ಅಂದ್ರೆ, ಅವ್ರದ್ದು ಗೋಲ್ಡ್ ಎಲ್ಲ ಇತ್ತಲ್ಲ, ಅವ್ರದ್ದು ಒಡವೆ ಇತ್ತಲ್ಲ, ಅದೆಲ್ಲ ಇದೆಯಾ, ಅದೆಲ್ಲ ಏನಾಯ್ತು ಅಂತ ಕೇಳಿದ್ರು. ಅವಾಗ ನಮ್ ಕಡೆ ಹೇಳ್ತಾ ಇದ್ರು, ಇಲ್ಲ ಇಲ್ಲ, ಫಸ್ಟ್ ನೀವು ಹಿಂಗೆ ಆಸೆ ಇದೆ ಅವ್ರಿಗೆ, ನೀವು ಸತ್ತೋಗಿರೋರಿಗೆ ನಿಮ್ಮ ಮಗುವಿಂದ ಅವ್ರಿಗೆ ಇದು ಅಂತ್ಯ ಸಂಸ್ಕಾರ ಮಾಡ್ಬೇಕನ್ನೋ ಆಸೆ ಇದೆ ಅಂತ ಕೇಳಿದ್ರೆ, ಅವ್ರ ಬಗ್ಗೆ ಗೋಲ್ಡ್ ಬಗ್ಗೆ ಕೇಳಿದ್ರೆ, ಹಣ ಬಗ್ಗೆ ಹೇಳ್ತಾರೆ. ಇವ್ರು ನಮ್ ಕಡೆ ಸುಮ್ನೆ ಏನ್ ಮಾಡಿದ್ರು, ಇಲ್ಲ ಅದ್ರ ಬಗ್ಗೆ ಮಾಹಿತಿ ಇಲ್ಲ ಅಂದ್ರೆ ನಾವ್ ಬೆಳಿಗ್ಗೆ ಫೋನ್ ಮಾಡ್ತೀವಿ ಹಾಗಾದ್ರೆ ಅಂತ ಹೇಳ್ಬಿಟ್ಟು ಬೆಳಿಗ್ಗೆ ಫೋನೇ ಮಾಡ್ಲಿಲ್ಲ. ನಮ್ಮವರೇ ಒಂದು ಅಂತ್ಯ ಸಂಸ್ಕಾರ ಮಾಡ್ಬೇಕಾಯ್ತು, ಅಂತ್ಯಕ್ರಿಯೆ ಮಾಡ್ಬೇಕಾಗಿತ್ತು ನಮ್ಮೊಬ್ರು Transgender.
ಅಂದ್ರೆ ಮನುಷ್ಯನ್ ಬೆಲೆನೇ ಇಲ್ಲ ಅಂತನಾ?
ನಮ್ಮ ಜೀವನಕ್ಕೆ ಬೆಲೆ ಇಲ್ಲ ಅಂತ ಹೇಳ್ತೀನಿ. ಮನುಷ್ಯನಿಗೆ ಅನ್ನಕ್ಕಿಂತ ನಮ್ಮವ್ರಿಗಂತೂ, ನಮ್ ಜೀವನಕ್ಕೆ ಅಂತೂ, ನಮ್ ಸಮುದಾಯಕ್ಕಂತೂ ಸಮ್ ಟೈಮ್ ಅನಿಸ್ಬಿಡುತ್ತೆ ನಮ್ಗೆ. ನಿಜವಾಗ್ಲೂ ಅವ್ರು ನಡ್ಕೊಳ್ಳೋ ರೀತಿ ಎಷ್ಟು ಅನ್ರೆಸ್ಪೆಕ್ಟ್ಫುಲ್ ಆಗಿ ನಮ್ಗೆ ಟ್ರೀಟ್ ಮಾಡೋ ರೀತಿ, ನಮ್ ನೋಡೋ ರೀತಿ, ನಮ್ ಮಾತಾಡ್ಸೋ ರೀತಿ, ಇದನ್ನೆಲ್ಲ ನೋಡಿದಾಗ ನಮ್ಮನ್ನ ಎಷ್ಟು ಕೆಟ್ಟವ್ರು ಕೆಟ್ಟರು ಅಂತ ನೋಡ್ತಾರೆ. ನಮ್ಗೆ ಇಷ್ಟೆಲ್ಲ ಹಿಂಸೆ ಆಗುತ್ತಲ್ಲ, ಇಷ್ಟೆಲ್ಲ ತೊಂದರೆ ಆಗುತ್ತಲ್ಲ. ಯಾವ್ದೋ ಒಂದು ಬಸ್ಸಲ್ಲ ಕುತ್ಕೊಂಡ್ಬಿಡ್ತೀವಿ, ಸಡನ್ ಆಗಿ ಎದ್ದೋಗ್ಬಿಡ್ತಾರೆ. ಯಾವ್ದೋ ಒಂದು ಜಾಗದಲ್ಲಿ ನಿಂತಿರ್ತೀವಿ, ನೀವ್ ಕೆಳಗಡೆಯಿಂದ ಮೇಲ್ವರೆಗೂ ನೋಡ್ತಾರೆ ನಮ್ಮನ್ನ. ಆ ಭಾವನೆ ನೀವು ನೋಡೋದ್ರಿಂದ ನಮ್ಗೆ ಎಷ್ಟು ಹರ್ಟ್ ಆಗುತ್ತೆ ಅಂತ ಗೊತ್ತಾ ಯಾವತ್ತಾದ್ರು? ನೀವು ನಮ್ಮನ್ನ ಹಂಗ್ ನೋಡೋದ್ರಿಂದ ನಮ್ಗೆ ಎಷ್ಟು ನೋವಾಗುತ್ತೆ ಅಂತ ಯಾವ ತರ ಗೊತ್ತಿದ್ಯಾ? ಯೋಚನೆ ಮಾಡ್ಬೇಕಲ್ಲ. ಇವಾಗ ಒಂದ್ 10 ಜನ ನಿಂತಿರ್ತಾರ, ಹುಡುಗಿಯರು ಹುಡುಗರು ಯಾರು ನಿಂತಿರ್ತಾರ, ನಾವೊಬ್ಬರು ಇಲ್ಲ ನಡ್ಕೊಂಡ್ ಬರ್ತಿರ್ತೀವಿ. ನಮ್ ನಿಂಗ್ ತೆಳಗಡೆಯಿಂದ ಮೇಲ್ ನೋಡಿದ್ರೆ ನಮ್ಗೆ ಎಷ್ಟು ಫೀಲ್ ಆಗುತ್ತೆ ಗೊತ್ತಾ? ಏನಕ್ಕೆ ಇವ್ರು ಹಿಂಗ್ ನೋಡ್ತಾರೆ, ನಾವೇನ್ ಕೋತಿಗಳ ತರ ಕಾಣ್ತಾ ಇದೀವ, ನಾವೇನ್ ಕಾಡ್ ಮನುಷ್ಯರ ತರ ಕಾಣ್ತಾ, ಕಾಡ್ ಮನುಷ್ಯರಿಗೂ ಮನುಷ್ಯರ್ತಾನೆ, ಏನೋ ಒಂಥರ ಪ್ರಾಣಿಗಳ ತರ ಕಾಣ್ತಾರೆ. ಒಂದೊಂದು ಒಳ್ಳೆ ನಾಯಿ ಹೋದ್ರೆ ಬೇಕಾದ್ರೆ ಪ್ರೀತಿ ಮಾಡ್ತಾರೆ, ಆದ್ರೆ ಮನುಷ್ಯರಿಗೆ ನಮ್ಮನ್ನು ನೋಡೋ ದೃಷ್ಟಿಕೋನ ಸರಿ ಇಲ್ಲ. ಸೊ ಜನರಲ್ಲಿ ಕೂಡ ನಾವು ಸಮಾಜದಲ್ಲಿ ಅದೆಲ್ಲ ಚೇಂಜ್ ಆಗ್ಬೇಕು. ನಾವ್ ಹೇಳ್ತೀವಿ ಯಾವಾಗ್ಲೂ ಜೆಂಡರ್ ಇಕ್ವಾಲಿಟಿ ಇಂಪಾರ್ಟೆಂಟ್ ಆಗುತ್ತೆ, ಅಕ್ಸೆಪ್ಟೆನ್ಸ್ ಇಂಪಾರ್ಟೆಂಟ್ ಆಗುತ್ತೆ, ರೆಸ್ಪೆಕ್ಟ್ ಇಂಪಾರ್ಟೆಂಟ್ ಆಗುತ್ತೆ, ತುಂಬಾ ಸಲ ಇವೆಲ್ಲ ಮಾತಾಡ್ತೀವಿ. ಆದ್ರೆ ನಮ್ಮ ಮೇಲೆ ಆತರ ನಡೆದಾಗ ನಮ್ಗೆ ತುಂಬಾ ಫೀಲ್ ಆಗುತ್ತೆ. ಯಾವಾಗ್ಲೂ ಏ ಇವ್ರು ಹಿಂಗ್ ನಡ್ಕೊಂತಾರೆ, ಅಸಹ್ಯವಾಗಿ ನಡ್ಕೊಂತಾರೆ ಅಂತ ಹೇಳ್ತಾರೆ ಸುಮಾರು ಜನ. ನಮ್ಗೊಂಚೂರು ಪ್ರೀತಿ ತೋರ್ಸ್ ನೋಡಿ.